ಬೆಂಗಳೂರಿನ ಎಂ ಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್ ಮತ್ತು ರೆಸಿಡೆನ್ಷಿಯಲ್ ರಸ್ತೆಯಲ್ಲಿ ಪ್ರತಿ ವರ್ಷ ಕೂಡ ಹೊಸ ವರ್ಷವನ್ನು ತುಂಬ ಗ್ರ್ಯಾಂಡಾಗಿ welcome ಮಾಡ್ತಾರೆ. ಈ ಬಾರಿಯೂ ಕೂಡ ಇದೇ ರೀತಿಯಾಗಿ ಗ್ರ್ಯಾಂಡಾಗಿ welcome ಮಾಡ್ಕೊಡೋದು ಅಂದರೆ ಎರಡು ಸಾವಿರದ ಇಪ್ಪತ್ತಾರನ್ನು ಬರ ಮಾಡ್ಕೊಡೋದಕ್ಕೆ ಸಕಲ ರೀತಿಯ ಸಿದ್ಧತೆಯನ್ನು ನಡೆದಿರುವಂಥದ್ದು. ನಾನು ನಿಮಗೆ ದೃಶ್ಯಾವಳಿ ಸಹ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಈ ಚರ್ಚ್ ಸ್ಟ್ರೀಟ್ನಲ್ಲಿ ನಾನಿದ್ದೀನಿ. ಈಗ ನೋಡ್ತಾ ಇರೋ ಚರ್ಚ್ ಸ್ಟ್ರೀಟ್ನಲ್ಲಿ ಯಾವ ರೀತಿಯಾಗಿ ಅಂತ ಒಂದು ಸಿದ್ಧತೆಗಳನ್ನು ನಡೀತಾ ಇದೆ, ಮತ್ತು ಯಾವ ರೀತಿಯಾಗಿ ಜನ ಬಂದು ಹೋಗ್ತಾ ಇದ್ದಾರೆ, ಮತ್ತು ಬ್ಯಾರಿಕೇಡ್ಗಳನ್ನು ಹಾಕಿ ಪೊಲೀಸರು ಯಾವ ರೀತಿಯಾಗಿ ಬಂದೋಬಸ್ತನ್ನು ಕೈಗೊಂಡಿದ್ದಾರೆ ಅಂತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಏನು ಇಲ್ಲಿರ್ತಕ್ಕಂಥ ಏನು ಪೊಲೀಸರು ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ಈಗಾಗಲೇ ಎಚ್ಚೆತ್ಕೊಂಡು ಅವರು ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ. ಮತ್ತು ಚರ್ಚ್ ಸ್ಟ್ರೀಟ್ ಅಂತಂದಾಗ ಸಾಕಷ್ಟು ಜನ ಮತ್ತು ಮಹಿಳೆಯರು ಮತ್ತು ಏನು ಪುರುಷರು ಇರ್ಬೋದು, ಯಾರು ಯುವಕ ಯುವತಿಯರು ಎಲ್ಲರೂ ಸಹ ಬರ್ತಾ ಹೋಗ್ತಾ ಇರ್ತಾರೆ. ಮತ್ತು ಏನೋ ಒಂದು ಕಪಲ್ಸ್ಗಳ ಪ್ರೇಮಿಗಳಿರ್ಬೋದು, ಪ್ರೇಮಿಗಳು ಕೂಡ ಸಾಕಷ್ಟು ಜನ ಬಂದು ಹೋಗ್ತಾ ಇರ್ತಾರೆ. ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ಏನು ಕ್ಯಾಮ್ರಾಗಳನ್ನು ಹಾಕಿ ಈಗಾಗಲೇ ಪೊಲೀಸರು ಕೂಡ ಒಂದು ಎಚ್ಚರಿಕೆಯನ್ನು ವಹಿಸಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲೇ ನೀವು ನೋಡ್ತಾ ಇರೋದು, ಈ ಕಡೆ ನೋಡ್ತಾ ಹೋಗೋದಾದ್ರೆ ಪೊಲೀಸರು ಯಾವುದೇ ರೀತಿಯಾದ ಅಹಿತಕರ ಘಟನೆಗಳು ನಡೀಬಾರ್ದಂತೇಳಿ ಒಂದು ಫೇಸ್ ರೆಕಗ್ನೈಸೇಷನ್ ಒಂದು ಕ್ಯಾಮ್ರಾಗಳನ್ನು ಹಾಕಿರ್ತಕ್ಕಂಥದ್ದು. ಬೆಂಗಳೂರಿನ ಈ ಒಂದು ನಾಲ್ಕು ರಸ್ತೆಗಳಲ್ಲಿ ಸುಮಾರು ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಕ್ಯಾಮ್ರಾಗಳನ್ನು ಈಗಾಗಲೇ ಅಳವಡಿಕೆ ಮಾಡಿರ್ತಕ್ಕಂಥ ನಾವು ಈ ಕಡೆ ನೋಡ್ತಾ ಇರ್ಬೋದು. ಈ ಜೊತೆಯಲ್ಲಿ ಈಗಾಗಲೇ ಆ ಒಂದು ಲೈಟಿಂಗ್ಸ್ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಮತ್ತು ಪೊಲೀಸರು ಕೂಡ ಕಮಾಂಡನ್ನು ಮಾಡ್ತಾ ಇರ್ತಕ್ಕಂಥದ್ದು. ಆ ಪೊಲೀಸರು ಕೂಡ ಈಗಾಗಲೇ ಯಾವ್ಯಾವ ಸ್ಥಳಕ್ಕೆ ನಿಯೋಜನೆ ಮಾಡ್ಬೇಕಂತೇಳಿ ಈಗಾಗಲೇ ಒಂದು ಕಮಾಂಡನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಲೈಟಿಂಗ್ಸ್ ಕೂಡ ತುಂಬಾನು ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥದ್ದು. ಜೊತೆಯಲ್ಲಿ ನಾವು ಮುಂದೆಗಡೆ ನೋಡ್ತಾ ಇರೋದು ನೋಡ್ತಾ ಇರ್ಬೋದು. ಈ ಕಡೆ ನೋಡೋದಾದ್ರೆ ಏನೋ ಒಂದು ಧ್ವನಿವರ್ಧಕಗಳನ್ನು ಅಳವಡಿಕೆ ಮಾಡಿ ಅದೇ ಇಲ್ಲೇನು ಜನ ರಾತ್ರಿ ಸೇರ್ತಾರೆ, ಇನ್ನೇನು ಕೆಲವು ಕ್ಷಣ ಈ ಒಂದು ರಸ್ತೆ ಕೂಡ ಸಂಪೂರ್ಣವಾಗಿ ಕ್ಲೋಸ್ ಆಗ್ತದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಬರೋದ್ರಿಂದಾಗಿ, ರಸ್ತೆಯಲ್ಲಿ ಓಡಾಟ ಮಾಡೋದ್ರಿಂದಾಗಿ ಒಂದು ಧ್ವನಿವರ್ಧಕ ಮೂಲಕ ಎಚ್ಚರಿಕೆ ನೀಡುವಂಥದ್ದು ಇರ್ಬೋದು. ಮತ್ತು ಯಾವುದೇ ರೀತಿಯಾಗಿ ಏನು ಜನ ಗುಂಪುಗೂಡಿದಂಥ ಸಂದರ್ಭದಲ್ಲಿ ಅವರನ್ನು ಎಚ್ಚರಿಸಿ ಆ ಗುಂಪನ್ನು ಚದುರಿಸೋದಕ್ಕೆ ಒಂದು ಧ್ವನಿವರ್ಧಕಗಳನ್ನು ಈಗಾಗಲೇ ಪೊಲೀಸರು ಕೂಡ ವ್ಯವಸ್ಥೆಯನ್ನು ಮಾಡ್ತಿರ್ಕೊಂಡು ಮಾಡಿರುವಂಥದ್ದು. ಅದ್ರ ಜೊತೆಯಲ್ಲೇ ಒಂದು ಕಂಟ್ರೋಲ್ ರೂಮನ್ನು ನೋಡ್ತಾ ಇರ್ಬೋದು. ಈ ಒಂದು ಹೋಟೆಲ್ ಒಳಗಡೆ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಹಾಕಿ ಒಂದು ಕಂಟ್ರೋಲ್ ರೂಮನ್ನು ಮಾಡ್ಕೊಂಡಿರ್ತಾರೆ. ಯಾಕಂತಂದರೆ ಸಾಕಷ್ಟು ಜನ ಬಂದು ಹೋಗೋದ್ರಿಂದ ಏನಾದ್ರು ಸಣ್ಣ ಪುಟ್ಟ ವಿಚಾರ ಘಟನೆ ನಡೆದಂಥ ಸಂದರ್ಭ ತಕ್ಷಣಕ್ಕೆ ಎಚ್ಚೆತ್ಕೊಂಡು ಪೊಲೀಸರನ್ನು ಆ ಒಂದು ಸ್ಥಳಕ್ಕೆ ನಿಯೋಜನೆ ಮಾಡೋದು ಮಾಡಬೇಕಾಗಿರೋದ್ರಿಂದ ಒಂದು ಕಂಟ್ರೋಲ್ ರೂಮನ್ನು ಈಗಾಗಲೇ ಕ್ರಿಯೇಟನ್ನು ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಅಗ್ನಿಶಾಮಕದ ದಳ ಇರ್ಬೋದು, ಮತ್ತು ಒಂದು ಟ್ರಾಫಿಕ್ ಪೊಲೀಸರು ಇರ್ಬೋದು, ಎಲ್ಲರೂ ಸಹ ಈಗಾಗಲೇ ಒಂದು ಸ್ಥಳದಲ್ಲಿ ಬೀಡು ಬಿಟ್ಟಿರ್ತಕ್ಕಂಥದ್ದು. ಒಂದು ಕಡೆ ಏನು ಈ ಒಂದು ಗ ಏನು ಹೊಸ ವರ್ಷನ ತುಂಬ ಗ್ರ್ಯಾಂಡಾಗಿ welcome ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿ ನಡೀತಾ ಇದ್ದರೆ, ಜೊತೆಯಲ್ಲಿ ಪೊಲೀಸರು ಕೂಡ ತಮ್ಮ ಒಂದು ಕರ್ತವ್ಯ ಇರ್ಬೋದು, ಮತ್ತು ಯಾವುದೇ ರೀತಿಯಾದಂಥ ತುಂಬ ಸೇಫಾಗಿ ಈ ಒಂದು ಬಾರಿ ಈ ಬಾರಿಯ ಹೊಸ ವರ್ಷನೇ ಆಚರಣೆ ಆಗ್ಬೇಕಂತೇಳಿ ಅವರು ಕೂಡ ಎಲ್ಲ ರೀತಿಯಂಥ ಒಂದು ಕ್ರಮಗಳನ್ನು ಮತ್ತು ಅದಕ್ಕೆ ಬೇಕಾದಂಥ ಒಂದು ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ವರ್ಷ ವರ್ಷ ಕೂಡ ಈ ಒಂದು ಸ್ಥಳದಲ್ಲಿ ಸಾಕಷ್ಟು ಜನ ಸೇರೋದ್ರಿಂದಾಗಿ ಈ ಬಾರಿ ಕೂಡ ಸಾಕಷ್ಟು ಜನ ಬರೋ ನಿರೀಕ್ಷೆ ಇರೋದ್ರಿಂದಾಗಿ ಸಾಕಷ್ಟು ಜನ ಬಂದಿರತಕ್ಕಂಥದ್ದು.
ಬರೋ ಥರ ಈಗಾಗಲೇ ಸಾಕಷ್ಟು ಜನ ಬಂದು ಹೋಗ್ತಾ ಇರೋದ್ರಿಂದಾಗಿ ಸುಮಾರು ಈಗ ತಕ್ಷಣಕ್ಕೆ ಒಂದು ಐದರಿಂದ ಆರು ಸಾವಿರ ಜನ ಈಗಾಗಲೇ ಪೊಲೀಸರನ್ನು ನಿಯೋಜನೆ ಮಾಡಿರ್ತಕ್ಕಂಥ, ಬೆಂಗಳೂರಲ್ಲಿ ಕೋರಮಂಗಲ ಇರೋದು ಬೇರೆ ಎಲ್ಲ ಏರಿಯಾಗಳಲ್ಲಿ ಸೇರಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಪೊಲೀಸರನ್ನು ನಿಯೋಜನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳೆಲ್ಲ ಭೇಟಿ ಕೊಟ್ಟು ಯಾವ ರೀತಿಯಾಗಿ ಈ ಬಾರಿಯ ಹೊಸ ವರ್ಷ ಸಿದ್ಧತೆ ನಡೆದಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಮಾಹಿತಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಾಯಿ ಹೇಳಿ ಎರಡು ಸಾವಿರದ ಇಪ್ಪತ್ತಾರನ್ನು ತುಂಬ ಗ್ರ್ಯಾಂಡಾಗಿ welcome ಮಾಡ್ಕೊಳೋದಕ್ಕೆ ಇಡೀ ರಾಜ್ಯ ಕೂಡ ತುಂಬ ತುದಿಗಾಲಲ್ಲಿ ಕಾಯ್ತಾ ಇರುವಂಥದ್ದು. ಹಾಗಾಗಿ ತಮ್ಮ ಮನೆಗಳಿರ್ಬೋದು ಅಥವಾ ಸ್ನೇಹಿತರ ಜೊತೆಲಿ ಇರ್ಬೋದು, ಒಂದೆಲ್ಲ ಒಂದು ಕಡೆ ತುಂಬ ಖುಷಿಯಾಗಿ ಒಂದು ಈ ಬಾರಿಯ ಹೊಸ ವರ್ಷವನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ದರ್ಶನ್ ಎಲ್ಲವಾಗಲೂ, Janataatv.